ಹೊಸ ವರ್ಷ ಸಂಭ್ರಮಾಚರಣೆಗೆ ಕ್ಷಣಗಣನೆ ಆರಂಭ ಆಗಿದೆ. ನಾನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕೂಡ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಬಾಯ್ ಬಾಯ್ ಹೇಳ್ತಾ ಟೂ ತೌಸಂಡ್ ಟ್ವೆಂಟಿ ಫೋರ್ನ welcome ಮಾಡೋಕೆ ಸಮಯ ಕೂಡ ಬಂದಾಗಿರುವಂಥದ್ದು. ನಾನೀಗ Bengaluru ಇನ ಎಂ ಜಿ ರಸ್ತೆಯಲ್ಲಿದ್ದೀನಿ. ಇಲ್ಲಿ ಕಂಪ್ಲೀಟ್ ಆಗಿ ಕೂಡ ವಿದ್ಯುತ್ ದೀಪಗಳಿಂದೆಲ್ಲ ಅಲಂಕಾರವನ್ನು ಕೂಡ ಮಾಡಲಾಗಿರುವಂಥದ್ದು. ಅಂದ್ರೆ ಈಗಾಗಲೇ ಈ ಒಂದು ರಸ್ತೆಯಲ್ಲಿ ವಾಹನ ಸಂಚಾರವನ್ನು ಕಂಪ್ಲೀಟ್ ಆಗಿ ನಿಷೇಧ ಮಾಡಿರುವಂಥದ್ದು. ಸಾರ್ವಜನಿಕರ ಓಡಾಟಕ್ಕೆ ಮಾತ್ರ ಒಂದು ಅವಕಾಶವನ್ನು ಕೂಡ ಮಾಡಿಕೊಳ್ಳಲಾಗಿರುವಂಥದ್ದು. ಅಂದ್ರೆ ಸಂಜೆಯ ವೇಳೆಯಲ್ಲಿ ಸದ್ಯಕ್ಕೆ ಆ ಕಡೆ ಈ ಕಡೆ ಬ್ಯಾರಿಗೇಟ್ ಅನ್ನು ಹಾಕಿ ಆ ಬ್ಯಾರಿಗೇಟ್ ನ ಚೌಕಟ್ಟಿನಲ್ಲಿ ಓಡಾಡಬೇಕಾಗಿತ್ತು. ಆದ್ರೆ ಈಗ ಅದನ್ನ ಸಂಪೂರ್ಣವಾಗಿ ತೆರವು ಮಾಡಿ ಈಗ ವಾಹನಗಳು ಓಡಾಡ್ತದಂತ ರಸ್ತೆಯನ್ನ ಬಂದ್ ಮಾಡಿ ಸಾರ್ವಜನಿಕರ ಓಡಾಟಕ್ಕೆ ಪೊಲೀಸರಿಗೆ ಅವಕಾಶ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಬಹಳ ಬಹಳ ಸುಮಾರು ವರ್ಷಗಳ ನಂತರ ಇಷ್ಟೊತ್ತಿಗೆನೆ ಇಷ್ಟು ಜನ ಬಂದು ಸೇರುವಂತದ್ದು. ಆ ಈಗಾಗಲೇ ಪೊಲೀಸರು ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳಲಾಗಿರುವಂತದ್ದು. ಅಂದ್ರೆ ಅಹಿತಕರ ಘಟನೆ ನಡೆಯೋದಂತ ಕೂಡ ಕಾಕಿ ಕಟ್ಟೆಚ್ಚರವನ್ನು ಕೂಡ ವಹಿಸ್ಲ ವಹಿಸಿರುವಂತದ್ದು. ಒಂದಷ್ಟು ಜನ ಬಂದಂತಹ ಜನರು ಸೆಲ್ಫಿಯನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಮತ್ತೆ ವಿದ್ಯುತ್ ದೀಪದ ಅಲಂಕಾರವನ್ನು ಕೂಡ ನೋಡಿ ಕಣ್ತುಂಬಿಕೊಳ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಪೊಲೀಸ್ ವ್ಯವಸ್ಥೆ, ಪೊಲೀಸರು ಕೂಡ ಒಂದು ಐಸೋಲೇಷನ್ ಸೆಂಟರ್ಗಳನ್ನು ಕೂಡ ಮಾಡಲಾಗಿರುವಂತದ್ದು. ಅದರ ಜೊತೆಗೆ ಈಗ ಜನ ಆ, ಗಲಾಟೆ ಆಗದಂತ ಕೂಡ ಒಂದು ಎಚ್ಚರವನ್ನು ಕೂಡ ವಹಿಸಿರುವಂತದ್ದು. ತಾವು ದೃಶ್ಯಗಳಲ್ಲೂ ಕೂಡ ತಾವು ಗಮನಿಸಿರ ಅಂದ್ರೆ ಯಾವ ರೀತಿ ಸೆಲ್ಫಿಯನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ಒಂದು ಸಂಭ್ರಮಾಚರಣೆಯಲ್ಲಿ ಜನರಿದ್ದಾರೆ ಅಂತ. ಯಾಕಂತಂದ್ರೆ ಹೊಸ ವರ್ಷದ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಅದರ ಜೊತೆಗೆ ಈಗ ಡಿಸೆಂಬರ್ ಮೂವತ್ತೊಂದು ಇದು ಕೊನೆ ದಿನ ಇವತ್ತು, ಮತ್ತೆ ನಾಳೆಯಿಂದ ಹೊಸ ಜೀವನ ಆರಂಭ ಮಾಡಬೇಕು ಅನ್ನೋದು ಖುಷಿಯಲ್ಲಿ ಅವ್ರ ಮುಖದಲ್ಲೂ ಕೂಡ ಕಾಣಿಸ್ತಾ ಇರುವಂತದ್ದು. Bengaluru ಮಾತ್ರ ಅಲ್ಲದೆ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಜನ ಆಗಮಿಸಿದ್ದಾರೆ. ಹೊಸ ವರ್ಷವನ್ನು ಎಂ ಜಿ ರಸ್ತೆಯಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಕೂಡ ಆಗಮಿಸಿರುವಂತದ್ದು. ಇನ್ನು ಕಾಲ ಕಳೆದಂತ ಸಾಕಷ್ಟು ಜನರು ಕೂಡ ಜಮಾವಣೆ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಇಲ್ಲಿನ ಲೈಟಿಂಗ್ ಅರೇಂಜ್ಮೆಂಟ್ಸ್ ಏನಿದೆ ಇದನ್ನ ನೋಡಿ ಕಣ್ತುಂಬಿಕೊಳ್ಳೋದಕ್ಕೆ ಕೂಡ ಸಾಕಷ್ಟು ಜನ ಕೂಡ ಬರ್ತಾ ಇರುವಂತದ್ದು. ಅಂದ್ರೆ ಪ್ರತಿ ವರ್ಷನೂ ಕೂಡ ಈ ಒಂದು ಭಾಗದಲ್ಲಿ ಇದೇ ರೀತಿಯಾದಂತಹ ಒಂದು ಅರೇಂಜ್ಮೆಂಟ್ಸ್ ಅನ್ನ ಕೂಡ ಮಾಡಲಾಗುತ್ತೆ. Church Street, M G Road ಮತ್ತೆ Brigade Road ಅಲ್ಲಿ ಕೂಡ ಇದೇ ರೀತಿಯಾದಂತಹ ಜನ ಕಿಕ್ಕಿರಿದು ಕೂಡ ತುಂಬಿರ್ತಾರೆ. ಅಂದ್ರೆ ಈಗಾಗಲೇ ಈ ಒಂದು Church Street, ಬ್ರಿಗೇಡ್ ರೋಡ್ಗಳಲ್ಲಿ ಪಬ್ಗಳಲ್ಲಿ Party ವೈಬ್ ಕೂಡ ಶುರುವಾಗಿರುವಂತದ್ದು. ಸಾಕಷ್ಟು ಜನರು ಕೂಡ ಆಗಮಿಸ್ತಾ ಇದ್ದಾರೆ, ಮಕ್ಕಳೊಂದಿಗೆ ಆಗಮಿಸ್ತಾ ಇದ್ದಾರೆ, ಮತ್ತೆ ಫ್ಯಾಮಿಲಿ, ಫ್ರೆಂಡ್ಸ್ ಹೀಗೆ ತಮ್ಮ ಪ್ರೀತಿ ಪಾತ್ರ ಜೊತೆ ಆಗಮಿಸಿ ಹೊಸ ವರ್ಷವನ್ನು ನಾವು ಗ್ರ್ಯಾಂಡ್ ಆಗಿ welcome ಮಾಡ್ಕೋಬೇಕು ಅಂತ. ಯಾಕಂದ್ರೆ ಈಗ ಕಳೆದ ಒಂದ್ ಎರಡು ಮೂರು ವರ್ಷದಿಂದ ಕೋವಿಡ್ ಇದ್ದಂತಹ ಹಿನ್ನೆಲೆಯಲ್ಲಿ ಹೆಚ್ಚಾಗಿ ಜನ ಸೇರ್ಲಿಕ್ಕೂ ಕೂಡ ಆಗ್ಲಿಲ್ಲ. ಸೊ ಈಗ ಎಚ್ ಒನ್ ಎನ್ ಒನ್ ಈಗ ಈಗ ಒಂದು ಜೆ ಎನ್ ಒನ್ ಭೀತಿದ್ರು ಕೂಡ ಒಂದಷ್ಟು ಜನ ಮಾಸ್ಕ್ ಅನ್ನು ಹಾಕೊಂಡು ತಮ್ಮ ಒಂದು ಸೇಫ್ಟಿ ದೃಷ್ಟಿಯಿಂದ ಬಂದಿದ್ದಾರೆ. ಹೊಸ ವರ್ಷವನ್ನ ಸಂಭ್ರಮಾಚರಣೆ ಮಾಡಬೇಕು, ಅದ್ದೂರಿಯಾಗಿ ನಾವು welcome ಮಾಡಬೇಕು ಅಂತ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಕೂಡ ಬಂದಿರುವಂತದ್ದು. ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕೂಡ ಇಲ್ಲಿ ಒಂದು ಸಾಕಷ್ಟು ಜನರು ಕೂಡ ಸೇರ್ತಾರೆ. ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬರಮಾಡೋದಕ್ಕೆ ಸಿಲಿಕಾನ್ ಸಿಟಿ ಜನರು ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, Bengaluru.